ಸಲ ನಾವು ಪ್ರಧಾನಿ ಮಾಡಿದ್ದೇ ತಪ್ಪಾಯ್ತು ಸರ್. ಕಾರಣ ಏನಂದ್ರೆ, ಮೊದಲಿಂದ ನಮಗೆ ನೋಟ್ ಬ್ಯಾಂಕ್ ಆಯ್ತು, ಅವಾಗ ಜನ ತೊಂದರೆ ಅನುಭವಿಸಿದ್ರು. ಮತ್ತೆ ಎರಡನೇ ಸಲ ಇದು ಮಾಡಿದಾಗಲೂ ಅಷ್ಟೇ. ಈಗ ಬಂದ್ಬಿಟ್ಟು ನಮ್ಮ LIC ದುಡ್ಡು ಬಂದು ಸಣ್ಣ ಪುಟ್ಟ ಬಡವ್ರ ದುಡ್ಡು ಸರ್. ಅದು ಬಡವರು ಈ ಮದುವೆಗೋಸ್ಕರ, ಈ ಮಕ್ಳು ಎಜುಕೇಶನ್ಗೋಸ್ಕರ, ಯಾಕೆಂದ್ರೆ ಬ್ಯಾಂಕಲ್ಲಿ ಹಾಕಿಕ್ಕಿದ್ರೆ ಏನಾಗುತ್ತೆ ಅಂತ LIC ಹಾಕಿಕ್ಕಿದ್ರು, ಯಾರಿಗ ಸಾಲ ಕೊಟ್ರೆ ವಾಪಸ್ ಬರಲ್ಲ ಅಂತ ದೊಡ್ಡದಾಗಿ ನಂಬ್ಕೊಂಡಿರೋದು ದೇಶದಲ್ಲಿ ಯಾವ್ದಂದ್ರೆ ಅದು LICನೇ ಸರ್. ಆ ದುಡ್ಡನ್ನು ಪ್ರಧಾನಿ ಎತ್ಕೊಂಡೋಗಿ ಅದಾನಿ ಅವ್ರು ಕೊಟ್ರೆ ನಾವು ಯಾಕೆ ಓಟ್ ಹಾಕ್ತಂದ್ರೆ ಈಗ ತುಂಬಾ ಯೋಚನೆ ಮಾಡೋದು ಸಣ್ಣ ಸಣ್ಣ ಬಡವರೆಲ್ಲ ಈಗ ಯೋಚನೆ ಮಾಡೋ ಥರ ಆಗ್ಬಿಟ್ಟಿದೆ ಸರ್. ಮೂರನೇ ಸಲ ಪ್ರಧಾನ ಮಾಡಿ ನಾವು ಯಾಕೆ ಈ ಥರ ಆಗ್ಬಿಟ್ಟಿದ್ವಿ ಪ್ರಧಾನಿ ಮಾಡಿ, ಈ ಮೋದಿಯವ್ರು ಯಾಕೆ ಈ ಥರ ಮಾಡ್ತಾರೆ, ಇವ್ರನ್ನ ಹೇಳೋರು ಕೇಳೋರು ಮಾಡೋರು ಇಲ್ಲ. ಈಗ ನೋಡಿ, ಯಾವ್ದೇ ಮಾಡಿದ್ರು ಏನ್ ಮಾಡ್ತಾರೆ ಅಂದ್ರೆ ಸಾಮಾನ್ಯವ್ರಿಗೂ ತೊಂದರೆ ಥರ ಕೆಲಸನೇ ಮಾಡಿದ್ದಾರೆ ಅವರು. ಗ್ಯಾಸ್ ಆಗಲಿ, ಪೆಟ್ರೋಲ್ ಆಗಲಿ, ಮತ್ತೆ ಬಂದ್ಬಿಟ್ಟು ಈ ಬ್ಯಾಂಕಲ್ಲಿ, ಈ ಪೋಸ್ಟ್ ಆಫೀಸಲ್ಲೂ ಹೇಳ್ತಾರೆ ಸರ್, ಅಲ್ಲಿ ಹೋದ್ರೆ ಯಾವ ಕೆಲಸನ ಆಗ್ತಲ್ಲ, ಸುಮ್ಮನೆ ಹೇಳ್ತಾರೆ ನಿಮ್ಗೆ ಈ ಲೋನ್ ಕೊಡ್ತೀವಿ, ಆ ಲೋನ್ ಕೊಡ್ತೀವಿ, ಬಡವ್ರಿಗೆ ಸೇವೆ ಮಾಡ್ತೀವಿ ಅಂತ. ಇವತ್ತು ತನಕ ಯಾವ ಬಡವ್ರು ಮೇಲೆ ಹತ್ತಲೇ ಇಲ್ಲ. ಇನ್ ಕೆಳಮಟ್ಟಕ್ಕೆ ಹೋಗಿದಾರಂತೂ ಯಾರ ಮೇಲೆ ಅಂತೂ ಹೋಗ್ಲೇ ಇಲ್ಲ. ಈಗ ನೋಡಿ, ನರ್ಮೆ ಯೋಜನೆ ದುಡ್ಡುನೂ ಇಲ್ಲ, ಈಗ ಮನೆ ಕಟ್ಟೋ ದುಡ್ಡುನೂ ಇಲ್ಲ ನಮ್ಗೆ. ಅದೇ ತರ ಬಂದ್ಬಿಟ್ಟು ಇವಾಗ ಸಣ್ಣ ಪುಟ್ಟ ಎಜುಕೇಶನ್ ಲೋನ್ ಇಲ್ಲ ನಮ್ಗೆ. ಈ ತರ ಈಗ LIC ಹಾಕಿ ಇಕ್ಕಿರೋ ದುಡ್ಡುನೂ ಇಲ್ಲ. ಈಗ ಅದನ್ನ ಈಗ ಅದಾನಿ ಅವ್ರು ಕೊಟ್ಬಿಟ್ರೆ ನಾಳೆ ಅವ್ರು ಎತ್ಕೊಂಡು ಯಾವ್ದಾದ್ರು ಕಂಟ್ರಿಗೆ ಹೋಗಿ ಅವ್ರು ಸೆಟ್ಲ್ ಆದ್ರೆ ಫಾರಿನ್ ಕಂಟ್ರಿಗೆ, ಅವ್ರನ್ನ ನಾವ್ ಯಾರು ಕೇಳಕ್ಕಾಗುತ್ತೋ? ಕೇಳಿದ್ರೆ ಏನಂತಾರೆ, ತಗೊಂಡು ಹೋಗ್ಬಿಟ್ರೆ ಅಂತ ಒಂದೇ ಮಾತು ಮುಗಿಸ್ಬಿಡ್ತಾರೆ. ಬಡವ್ರು ಎಲ್ಲೋಗಿ ಕಂಪ್ಲೇಂಟ್ ಕೊಡಕ್ಕಾಗುತ್ತೆ, ಯಾರನ್ನ ಹೋಗಿ ಕೇಳಕ್ಕಾಗುತ್ತೆ? ಇದಕ್ಕೆಲ್ಲ ಹೊಣೆ ಬಂದ್ಬಿಟ್ಟು ಈ ಓಟೆ ನಮ್ಗೆ ಅಂಬೇಡ್ಕರ್ ಅವ್ರು ಕೊಟ್ಟಿರೋದು ಒಂದೇ ಒಂದು ಏನಂದ್ರೆ, ಈ ದೇಶನ ಮುಂದಕ್ಕೆ ತಗೊಂಡು ಹೋಗೋಕೆ ಎಲ್ಲಾ ಕೈಲಿ ಕೊಟ್ಟಿರೋ ಈ ಒಂದು ಓಟೆ. ಈ ಓಟೆ ಡಿಸೈಡ್ ಮಾಡ್ಬೇಕಂದ್ರೆ ಇನ್ಯಾರು ಮಾಡಕ್ಕಾಗಲ್ಲ. ಇದು ಮಾಡ್ಬೇಕಾದ್ರೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಓಟೆ ಡಿಸೈಡ್ ಮಾಡ್ಬೇಕು ಇವ್ರಿಗೆಲ್ಲ, ಇನ್ನೇನು ಮಾಡಕ್ಕಾಗಲ್ಲ. ಯಾರ್ಗ್ ಓಟ್ ಹಾಕ್ಬೇಕಂತ ಅವ್ರು ಫಸ್ಟ್ ತಿಳುವಳಿಕೆ ಮಾಡ್ಕೊಂಡು, ಈ ದೇಶಕ್ಕೋಸ್ಕರ ಕಷ್ಟಪಟ್ಟಿದ್ದಾರೆ, ಯಾರು ಪ್ರಾಣ ತ್ಯಾಗ ಮಾಡಿದ್ರೆ ಅಂಥವ್ರು ಕೊಟ್ರೇನೆ ಇದನ್ನ ಹೌದು. ಇದೆಲ್ಲ ಬಂದ್ಬಿಟ್ಟು ಲೂಟಿ ಮಾಡಕ್ಕೆ ಬಂದ್ಬಿಟ್ಟಿದ್ದಾರೆ. ಇನ್ನೊಂದು ಏನಂದ್ರೆ, ಇವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ಹಿಂದೂ ಧರ್ಮನ ಎತ್ಕೊಂಡೋಗಿ ನಮ್ ದುಡ್ಡೆಲ್ಲ ಎತ್ಕೊಂಡೋಗಿ ಅದಾನಿ ಕೊಡ್ತಾ ಇದಾರೆ, ಅಂಬಾನಿಯವ್ರು ಕೊಡ್ತಾ ಇದಾರೆ. ಇದನ್ನ ನಾವು ಬಡವ್ರುಗಳು ಕೇಳಕ್ ಆಗ್ತಲ್ಲ. ಕೇಳಿದ್ರೆ ಯಾಕಂದ್ರೆ ಬಡವ್ರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಇವತ್ತು ಯಾವ್ದ್ರಲ್ಲಿ ಸೇವ್ ಮಾಡೋದು, ಯಾರ ಕೈಲಿ ಕೊಡೋದು ಅಂತ ಭಯದಿಂದನೇ ಬಹಳ ತರ ಆಗ್ಬಿಟ್ಟಿದೆ. ಈ ಭಯನ ಹೋಗ್ಸ್ಬೇಕಾದ್ರೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ನಾವು ಒಳ್ಳೆಯವ್ರು ಓಟ್ ಹಾಕಿ, ಕಾಂಗ್ರೆಸ್ ಓಟ್ ಹಾಕಿ ಇವ್ರನ್ನ ಮನೆ ಕಳ್ಸ್ರೇನೆ ಅವಾಗ ಇವ್ರಿಗೆ ಗೊತ್ತಾಗುತ್ತೆ ಏನೇನ್ ತಪ್ಪು ಮಾಡಿದೀವಿ ನಾವು, ಜನ ಯಾಕೆ ಈ ತೀರ್ಪು ಕೊಟ್ಟಿದ್ದಾರೆ ಅಂತ. ಈ ಸಲನೇ ಕಡಿಮೆ ಬಂದಿದೆ, ಅವ್ರಿಗೇನ್ ಜಾಸ್ತಿ ಬಂದಿಲ್ಲ. ಅವ್ರ ಆಂಧ್ರ, ತೆಲಂಗಾಣ, ಆಂಧ್ರದಲ್ಲಿ ಅವರು ಅಲಯನ್ಸ್ ಆಗಿರೋದಕ್ಕೆ ಇದು ಆಗಿರೋದು, ಇಲ್ಲಾಂದ್ರೆ ಅವ್ರ ಪ್ರಧಾನಿ ಆಗ್ತಾ.